ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನಾನು ಇವತ್ತು ಮಾಡ್ತಾ ಇದ್ದೇನೆ ಬೊಂಬಾಯಿ ಬಸಲೆದ್ದು ಒಂದು ಸಾರು ಮಾಡ್ತಾ ಇದ್ದೇನೆ, ಗ್ರೇವಿ. ಸೊ ನೋಡಿ, ಇದು ನಾನು ಪರಂಗಿ ಕಟ್ ಮಾಡಿದ್ದೇನೆ, ಪಪ್ಪಾಯ ಕಾಯಿ ಪಪ್ಪಾಯ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತಾ ಇದ್ದೇನೆ ತೊಳೆದು. ನೀವು ಪಪ್ಪಾಯ ಹಾಕಲಿಲ್ಲ ಅಂದರೆ ಬೇರೆ ಯಾವುದು ವೆಜ್ ಹಾಕ್ಬೋದು. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಇದು ಅಂತ ಹೆಸರು ಬೇಳೆ, ಮೂಂಗಿ ದಾಲ್, ಹೆಸರು ಬೇಳೆ ಹಾಕ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು 4 ಗ್ಲಾಸಷ್ಟು ನೀರು ಹಾಕ್ತಿದ್ದೇನೆ. ಅದದು ಮುಳುಗುವ ತನಕ ನೀರು ಹಾಕ್ತಾ ಇದ್ದೇನೆ. ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಅದು ಬೇಯ್ತಾ ಇರಲಿ. ನಾನು ಒಂದು ಫ್ರೈ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ 1 ಚಮಚದಷ್ಟು ಉದ್ದಿನ ಬೇಳೆ, 1 ಚಮಚದಷ್ಟು ಕಡಲೆಬೇಳೆ ಹಾಕಿ ಒಳ್ಳೆ ಫ್ರೈ ಮಾಡ್ತಾ ಇದ್ದೇನೆ. ಅದು ಸ್ವಲ್ಪ ಘಮ ಘಮ ಅಂತ ಹೇಳಬೇಕು, ಅಷ್ಟರ ತನಕ ಗ್ಯಾಸನ್ನು ಸ್ಲೋ ಇಟ್ಟು ಫ್ರೈ ಮಾಡಬೇಕು. ತುಂಬ ಜನಕ್ಕೆ ಬೊಂಬೈ ಬಸಲೆ ಏನು ಅಂತ ಗೊತ್ತಿರಲ್ಲ, ತುಂಬ ಜನಕ್ಕೆ ಗೊತ್ತಿರ್ಬೋದು. ಸೊ ನಾನು ಅದು ಕಟ್ ಮಾಡಿದ ಆಗಿದೆ, ಅಮ್ಮನ ಮನೆಯಲ್ಲಿ ಆಗಿತ್ತು ಬೊಂಬೈ ಬಸಲೆ. ಅದು ಕಟ್ ಮಾಡಿ ಆದ ಮೇಲೆ ನಾನು ವಿಡಿಯೋ ತೆಗೆದಿದ್ದೇನೆ, ಸರಿ ಗೊತ್ತಾಗಲ್ಲ ಅದು, ಆದರೂ ನಾನು ಟೈಟಲಲ್ಲಿ ಫೋಟೋ ಹಾಕ್ತೇನೆ. ಮತ್ತು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. 1 ಚಮಚದಷ್ಟು ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಇದನ್ನು ಒಳ್ಳೆಯಿಂದ ಫ್ರೈ ಮಾಡಬೇಕು. ನಾನು ಟೈಟಲ್ಗೆ ಹಾಕಿದ್ದೇನೆ ಬೊಂಬೈ ಬಸಲೆ ಯಾವುದು ಅಂತ. ಮತ್ತು ನಾನು ಹಾಕಿದ್ದೇನೆ ಒಂದು 5-6 ಪೆಪ್ಪರ್ ಮತ್ತು 2 ಲವಂಗ, ಒಂದು ಚಿಕ್ಕ ತುಂಡು ಕೆತ್ತೆ ಹಾಕಿದ್ದೇನೆ. ಅದನ್ನು ಒಳ್ಳೆ ಫ್ರೈ ಆಗ್ತಾ ಬರಲಿ. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ. ಒಂದು 10 ನಾನು ರೆಡ್ ಮೆಣಸು ಹಾಕ್ತಾ ಇದ್ದೇನೆ. ಇದನ್ನು ಒಳ್ಳೆಯಿಂದ ಫ್ರೈ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಬೊಂಬೈ ಬಸಲೆ ಹೆಲ್ತಿಗೆ ತುಂಬ ಒಳ್ಳೆ ಅಂತ ಹೇಳ್ತಾರೆ. ಮತ್ತು ನೀವು ಅದು ದಾಲಿಗೆ ಹಾಕಿದ್ರೂ ಅಷ್ಟೇ, ದಾಲ್ ತುಂಬಾ ಟೇಸ್ಟ್ ಆಗುತ್ತೆ, ಅದರ ಸಾರು ತುಂಬಾ ಟೇಸ್ಟ್ ಆಗುತ್ತೆ. ಇದನ್ನು ನೋಡಿ, ನಾನು ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದಕ್ಕೆಲ್ಲ ಒಟ್ಟಿಗೆ ಒಂದು ಸಣ್ಣ ಆಗಿ ರುಬ್ತೇನೆ. ತುಂಬ ಸಣ್ಣ ರುಬ್ಬಬೇಕಂತ ಇಲ್ಲ, ನೈಸಾಗಿ ರುಬ್ಬಬೇಕಂತ ಇಲ್ಲ, ಒಂದು ಮೀಡಿಯಮ್ ಆಗಿ ರುಬ್ಕೊಳ್ಳಿ. ನಾನು ನಿಮಗೆ ತೋರಿಸ್ತೇನೆ ನೋಡಿ, ಇದೆಲ್ಲ ಬೆಂದಿದೆ.
ಪಪ್ಪಾಯಿ ಮತ್ತು ಹೆಸರುಬೇಳೆ ಬೆಂದಿದೆ, ಪರಂಗಿ ಮತ್ತು ಇದು ಬೊಂಬೈ ಬಸಳೆ ಅಂದರೆ ಇದು ನಾನು ಅದು ತೆಗೆದು ಆಗಿದ ನಂತರ ನೆನಪಾಯ್ತು ನನಗೆ ವಿಡಿಯೋ ತೆಗಲಿಲ್ಲ ಅಂತ. ಚಿಕ್ಕ ಚಿಕ್ಕದೊಂದು ದೊಡ್ಡ ದೊಡ್ಡ ತೆಗೆದು ಆಗಿದೆ. ನಾನು ಅದಕ್ಕೇನೆ ಈಗ ನಾನು ಹಾಕ್ತಾ ಇದ್ದೇನೆ, ಬದನೆಕಾಯಿ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕ್ಕೊಳ್ಬೋದು. ನಿಮಗೆ ಯಾವ ತರಕಾರಿ ಇಷ್ಟ ಅದು ಹಾಕ್ಬೋದು. ನೋಡಿ, ಇದೆ ಬೊಂಬೈ ಬಸಾಲೆ. ಇದನ್ನು ನಾನು ಕಟ್ ಮಾಡಿ ಅದಕ್ಕೆ ಹಾಕ್ತಾ ಇದ್ದೇನೆ. ಅದು ನಾನು ಬೊಂಬೈ ಬಸಾಲೆಯನ್ನು ತೆಗೆದು ಆಗಿದೆ ಆಲ್ರೆಡಿ, ಮತ್ತು ನಾನು ವಿಡಿಯೋ ತೆಗೆದೆ. ಅದು ನಿಮಗೆ ಚಿಕ್ಕ ಚಿಕ್ಕ ಎಲೆ ಕಾಣ್ತಾ ಉಂಟು ನೋಡಿ. ನಾನು ಇದು ಮಸಾಲೆಯನ್ನು ಸಹ ರುಬ್ಬಿದೆ. ನಾನು ಪಾತ್ರೆ ಚೇಂಜ್ ಮಾಡ್ತೇನೆ, ಅದು ಫುಲ್ ಆಗಿತ್ತು. ಬೊಂಬೈ ಬಸಳೆ ಹಾಕಿ, ಬದನೆಕಾಯಿ ಹಾಕಿ, ನಾನು ಮಸಾಲೆ ರುಬ್ಬಿದ್ದು ಅದು ಹಾಕ್ತೇನೆ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿ ಗ್ಯಾಸಲ್ಲಿ ಇಡ್ತೇನೆ ಬಾಯ್ಲ್ ಮಾಡಲಿಕ್ಕೆ. ನೋಡಿ, ಈಗ ಬಾಯ್ಲ್ ಬರ್ತಾ ಉಂಟು. ಪಪ್ಪಾಯಿ ಇದು ಬದನೆಕಾಯಿ ಬೇಯುವಾಗ ಅದರೊಟ್ಟಿಗೆ ನಮ್ಮ ಬೊಂಬೈ ಬಸಳೆನೂ ಬೇವುತ್ತೆ, ಒಟ್ಟಿಗೆ ಬೇವುತ್ತೆ. ಸ್ವಲ್ಪ ಸಾರು ತೆಳುವಾಗಿ ಇಟ್ಕೊಳ್ಳಿ, ಮತ್ತೆ ಅದು ದಪ್ಪ ಆಗುತ್ತೆ. ಒಗ್ಗರಣೆ ಮಾಡಲಿಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಯಾವುದು ಬೇಕಾದರೆ ಯೂಸ್ ಮಾಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ನಾನು ಹಾಕ್ತಾ ಇದ್ದೇನೆ, ಇದಕ್ಕೆ ಸಾಸಿವೆ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಗುದ್ದಿ ಹಾಕ್ತಾ ಇದ್ದೇನೆ. ಮತ್ತು ರೆಡ್ ಮೆಣಸು ಕಟ್ ಮಾಡಿ, ಎರಡು ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಕರಿಬೇವು ಸೊಪ್ಪು ಹಾಕಿ ನಮ್ಮ ಒಗ್ಗರಣೆ ಸ್ವಲ್ಪ ಅದು ಕಾಯಲಿ ಒಳ್ಳೆಯಿಂದ, ಆಮೇಲೆ ತೆಗೆದು ನಮ್ಮ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಓಪನ್ ಮಾಡಬೇಡಿ ಒಂದೊಂದು ನಿಮಿಷ ತನಕ, ಮತ್ತೆ ಓಪನ್ ಮಾಡಿ ಆಮೇಲೆ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಅದನ್ನು ಮುಚ್ತಾ ಇದ್ದೇನೆ. ನೋಡಿ, ನಮ್ಮ ಬೊಂಬೈ ಬಸಳೆ ಸಾರು ರೆಡಿ ಆಯಿತು. ನೋಡಿ, ಅದು ದಪ್ಪ ಆಗುತ್ತೆ ಫಸ್ಟ್ ತೆಳು, ಯಾಕಂದರೆ ಅದು ಪಪ್ಪಾಯಿ ಅದೆಲ್ಲ ಪಪ್ಪಾಯಿ ತುಂಬ ಒಳ್ಳೆ ಸ್ವಲ್ಪ ಕರಗಿದೆ. ನಿಮಗೆ ಅದು ಪಪ್ಪಾಯಿ ಒಳ್ಳೆಯಿಂದ ಕರಗಿದೆ. ನಿಮಗೆ ಇಡೀ ಬೇಕಾದರೆ ಸ್ವಲ್ಪ ಬೇಗನೆ ಗ್ಯಾಸ್ ಬಂದ್ ಮಾಡ್ಕೊಳ್ಬೋದು. ನನ್ನ ಸಾರು ರೆಡಿ ಆಯಿತು.